ನಾಯಕನಹಟ್ಟಿ ಪಟ್ಟಣದಲ್ಲಿ ಡಿಎಂಎಫ್ ಅನುದಾನದಿಂದ ನಿರ್ಮಾಣ ಮಾಡಿರುವಂತಹ ಡಾಂಬರ್ ರಸ್ತೆಯು ತಗ್ಗುಗುಂಡಿಗಳು ಬಿದ್ದಿದ್ದು ಈಗ ಸಾರ್ವಜನಿಕರ ಆಕ್ರೋಶಕ್ಕೆ ಕೂಡ ಕಾರಣವಾಗಿದೆ.
ಒಂದ್ ನಿಮಿಷ ಇಲ್ಲಿ ಡಬಲ್
ನಾಯಕನಹಟ್ಟಿ ಪಟ್ಟಣದಲ್ಲಿ ಮಂಗಳವಾರ ಎರಡು ಗಂಟೆಗೆ ಬಿ ಚಳ್ಳಕೆರೆ ಬಿಜೆಪಿ ಮುಖಂಡ ಕೃಷ್ಣೇಗೌಡ ಅವರು ತಗ್ಗುಗುಂಡಿಗಳು ಬಿದ್ದಿರುವಂತಹ ರಸ್ತೆ ಬಳಿ ಅಧಿಕಾರಿಗಳಿಗೆ ತೋರಿಸುತ್ತಾ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ.
ಸರ ಶಿವಪ್ರಕಾಶ್ ಸರ್, ಒಂದ್ ನಿಮಿಷ. ಅಲ್ಲ, ಇರ್ಲಿ, ಇಲ್ಲಿ.
ಇನ್ನು ಡಿಎಂಎಫ್ ಅನುದಾನದಿಂದ ಕೆಆರ್ಐಡಿಎಲ್ ಕಚೇರಿ ವತಿಯಿಂದ ಡಾಂಬರ್ ರಸ್ತೆ ನಿರ್ಮಾಣ ಮಾಡಲಾಗಿದೆ. ನಿರ್ಮಾಣ ಮಾಡಿದ ಮೂವತ್ತೈದು ದಿನಗಳಿಗೆ ರಸ್ತೆಯೆಲ್ಲ ತಗ್ಗುಗುಂಡಿಗಳು ಬಿದ್ದಿದ್ದು ಕಾಮಗಾರಿಯು ಸಂಪೂರ್ಣವಾಗಿ ಕಳಪೆ ಕಾಮಗಾರಿಯಿಂದ ಕೂಡಿದೆ ಎಂದು ಚಳ್ಳಕೆರೆ ಬಿಜೆಪಿ ಮುಖಂಡ ಕೃಷ್ಣೇಗೌಡ ಅವರು ಆರೋಪ ಕೂಡ ಮಾಡಿದ್ದಾರೆ. ಇನ್ನು ಅಧಿಕಾರಿಗಳು ಕೂಡ ತಗ್ಗುಗುಂಡಿಗಳು ಬಿದ್ದಿರುವಂತಹ ರಸ್ತೆಯನ್ನು ಪರಿಶೀಲನೆ ಕೂಡ ಇದೇ ಸಂದರ್ಭದಲ್ಲಿ ನಡೆಸಿದರು. ರಸ್ತೆಯನ್ನು ಕಳಪೆ ಕಾಮಗಾರಿಯಿಂದ ಮಾಡಿರುವುದರಿಂದ ರಸ್ತೆಯೆಲ್ಲ ತಗ್ಗುಗುಂಡಿಗಳು ಬಿದ್ದು ವಾಹನ ಸವಾರರಿಗೆ ಕಿರಿಕಿರಿ ಉಂಟಾಗುತ್ತಿದೆ ಎಂದು ಬಿಜೆಪಿ ಮುಖಂಡ ಕೃಷ್ಣೇಗೌಡ ಅವರು ಆರೋಪ ಮಾಡಿದ್ದಾರೆ.
Twenty five M M ಕೊಟ್ಟಿದ್ದೀನಿ.
ಈಗ ಏನಿಲ್ಲ ಸರ್, ಅಲ್ಲಿಂದ ಮಾಡಿದೆ ಸರ್, ಮಳೆ ಬಂತ.
ಕೇಳಿ ಶಿವಮೂರ್ತಿ ಬರ.
ಅಲ್ಲ, ನಾನು ಇಲ್ಲಿ ಹೇಳ್ಬಿಡ್ತೀನಿ ಸರ್.
ಇರ್ಲಿ ಇರ್ಲಿ, ಮಾತಾಡ್ರ ಅವ್ರೇ.
ನಮ್ಮದು
ಅಲ್ಲಲ್ಲ, ಏನಿಲ್ಲ, ಮಾತಾಡ್ತೀವಿ ಒಂದ್ ಸ್ವಲ್ಪ ಮಾತಾಡೋದೆಲ್ಲ ನೋಡ್ಕೊಂಡು ನಾವಿನ್ನೇನ್ ಮಾಡಕ್ಕಾಗಲ್ಲ.
ಸರ್, ಈಗ ಆಸ್ ಪರ್ ಇದು ಸರ್, ಅಲ್ಲಿಂದ ಮಾಡ್ಬೇಕು ಸರ್. ನಾವು ಮಳೆ ಬಂತ ಬಿಟ್ವಿ. ಈ ಕರೆಕ್ಟಾಗಿ ಕ್ಲೀನ್ ಆದ್ಮೇಲೆ ಅದೊಂದು ಮಾಡ್ಕೊಂಡು ಅಲ್ಲಿದೊಂದು ಇಶ್ಯೂ ಆಗಿದೆ.
ಈಗ ಒಂದೂವರೆ ತಿಂಗಳಾಯ್ತು ಸರ್ ಕೆಲಸ ನಿಂತಿದ್ದು.
ಅದೇ ಮಾತಾಡಿ.
ಅಲ್ಲಲ್ಲ, ನಾನು ಹೇಳ್ತೀನಿ, ನಾನು ವಿತ್ ಡೇಟ್ ಹೇಳ್ತೀನಿ. ನಾನು ಯಾವತ್ತು ಕೆಲಸ ಆಯ್ತು, ಈಗ ಮಾನ್ಸೂನ್ ಸೀಸನ್ ಯಾವಾಗ ಸ್ಟಾರ್ಟ್ ಆಯ್ತು, ಈಗ ಇಷ್ಟು ಕೆಲಸ ಮಾಡಿರೋರಿಗೆ ಇನ್ನಿಷ್ಟು ಕೆಲಸ ಮಾಡೋಕ್ಕೆ ಈಗ ಎರಡು ತಿಂಗಳು ಗ್ಯಾಪ್ ಬೇಕಾ?
ಕಾರ್ಯಕ್ರಮ ಇತ್ತು.